ಚಿಟ್ಕಿ ಎಲ್ಲ ಮಾಡ್ತಿದ್ ತುಂಬ ಕಿಟಕಿ ಎಲ್ಲ ಮಾತಾಡಿದ್ದು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನು ಟೀನೇಜರು ಪ್ರತಿ ಫ್ಯಾಮಿಲಿಯಲ್ಲೂ ಪ್ರತಿಯೊಬ್ಬ ಮಕ್ಕಳಿಗೂ ಅವ್ರ ತಂದೆಯೇ ಇಲ್ಲ ಈಗ ಸ್ಟಾರ್ ಅದು ಇದೆಲ್ಲ ನಾವು ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಹೀರೋ ಸೊ ಆ ಹೀರೋ ವಹಿಸ್ಕೊಂತ ಇದ್ದಾರೆ ಅಂತ ಟಿ ವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ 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 ಶುಡ್ ಹಿ ಶುಡ್ ಹಮ್ ದಿಸ್ ಎವ್ರಿಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಆಗಬಾರ್ದಾಗಿತ್ತು ಆ್ಯಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರು ದುಡ್ಡು ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ಟು ಸರ್ಪ್ರೈಸ್ತಿ ಆ್ಯಂಡ್ ಆಗಲೇ ಇಡ್ದಂಗೆ ಸತ್ಯವಾಗ ನನಗೆ ಇದರಿಂದ ಯಾರು ಮೆಚ್ಚುಗೆನೂ ಬೇಕಾಗಿಲ್ಲ ಆ್ಯಂಡ್ ಐ ಯನ್ ಮೈಸರ್ ಐ ಎಮ್ ರಿಯಲ್ ಐ ಚಿನ್ನಾಗಿ ಹೇಳ್ತಾ ಇದೀನಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ